ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು. ಕೆಬಿ ಟಿ ಸಿ ಕೊಡದ ಭ್ರಷ್ಟ ಅಧಿಕಾರಿಗಳಿಗೆ, ಟಿ ಸಿ ಕೊಡದ ಕೆಇಬಿ ಅಧಿಕಾರಿಗಳಿಗೆ, ಟಿ ಸಿ ಕೊಡದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಹೇಳ್ರಿ ಅಣ್ಣ.
ರಾಜು ಅವರೇ, ಏನು ಉದ್ದೇಶ ಹೇಳ್ರಿ ಇದು?
ನಾಳೆನೇ ಬೇಡ, ಬರಬೇಡ.
ಏನು ಉದ್ದೇಶ ಇದ್ರದ್ದು? ಏನು ಸಮಸ್ಯೆ?
ಈ ದಿನ ಏನು ತುರ್ತಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಜಗಳೂರು ತಾಲೂಕಿನಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಗಳು ಸುಮಾರು ಮರಿಕುಂಟೆ, ಸಾಗಲಗಟ್ಟೆ, ಜಮಾಪುರ, ಬೈರ್ನಾಯಕನಹಳ್ಳಿ, ತಾಯ್ಟೋಣಿ ಈ ಥರ ಗ್ರಾಮಗಳಲ್ಲಿ ಟಿ ಸಿ ಸುಟ್ಟರು. ಸುಮಾರು ಒಂದು ವಾರ ಆದರೂ ಕೂಡ ಟಿ ಸಿಗಳನ್ನು ಅಧಿಕಾರಿಗಳು ಕೊಟ್ಟಿರಲ್ಲ. ಕಾರಣ ವಿಳಂಬ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಈಗಿನ ಪ್ರಾರಂಭ, ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಇಷ್ಟೊಂದು ಟಿ ಸಿ ಸುಟ್ಟರು, ನಲವತ್ತು ಟಿ ಸಿ ಸುಟ್ಟಿದ್ದಾವೆ. ಒಂದು ಟಿ ಸಿನೂ ಸಹ ಈ ವಾರದಿಂದ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಹಂಗಾಗಿ ಇವತ್ತು ನಾವು ತುರ್ತಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಟಿ ಸಿ ಕೊಡೋ ತನಕ ನಾವು ಪ್ರತಿಭಟನೆ ನಿಲ್ಲಿಸಲ್ಲ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮ- ಮನವಿಯನ್ನು ಮಾಡ್ತಾ ಇದ್ದೀವಿ.
ಏನು ಹೇಳ್ತಾರೆ ಅಧಿಕಾರಿಗಳು? ಏನು ಹೇಳ್ತಾರೆ?
ಅಧಿಕಾರಿಗಳು ಮೀಟಿಂಗ್ನಾಗ ಇದಾರೆ, ಅಲ್ಲಿದಾರೆ ಅಂತ ಹೇಳ್ತಾರೆ.
ಸಬೂಬನ್ನ ಹೇಳ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ನಾವು ಆ ಮೀಟಿಂಗಲ್ಲೇ ಇದೀವಿ, ಇಲ್ಲೇ ಇದೀವಿ ಅಂತೇಳಿ ಸಬೂಬನ್ನು ಹೇಳಿ ತಪ್ಪಿಸ್ಕೊಂಡ್ರೆ ನಾವು ರೈತರು ಯಾವುದೇ ಕಾರಣಕ್ಕೆ ಸುಮ್ಕಿರಲ್ಲ. ಟಿ ಸಿ ಕೊಡೋ ತನಕ ಈ ಪ್ರತಿಭಟನೆ ನಿಲ್ಲಿಸಲ್ಲ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ.
ನೀವೇನಾದ್ರು ಅರ್ಜಿ ಕೊಟ್ಟಿದ್ರೆ ಟಿ ಸಿ ಬೇಕಂತೇಳಿ ಅರ್ಜಿ ಸಲ್ಲಿಸಿ?
ವರ್ಕ್ ಆರ್ಡರ್ ಅದೆಲ್ಲ ಹಾಕಿ ಕೊಟ್ಟಿದ್ದಾರೆ ಸರ್ ಅದು.
ವರ್ಕ್ ಆರ್ಡರ್ ಆಗಿದೆ, ಆದ್ರೂ ಸಹ ಟಿ ಸಿಯನ್ನು ಕೊಡ್ತಾ ಇಲ್ಲ.
ಟಿ ಸಿ ಕೊಟ್ಟಿಲ್ಲ ಅಷ್ಟೇ. ವಿಳಂಬ ಮಾಡ್ತಿದ್ದಾರೆ.
ವಿಳಂಬ ಮಾಡ್ತಾ ಇದ್ದಾರೆ ಸರ್.
ಈಗ ನೀವು ಪ್ರತಿಭಟನೆ ಬಾಗಿಲು ಜಡ್ ಮಾಡಿರಾ?
ಹ್ಞೂ ಸರ್.